Smiley farming 24. ಏನಪ್ಪ ಇವತ್ತು ಬೆಳಗ್ಗೆ ಲೈವ್ ಮಾಡಿದೆ ಅಂದರೆ ತುಂಬ ದಿನ ಆಯಿತು ಲೈವ್ ಬಂದು, ಜಸ್ಟ್ ಹಂಗೆ ಲೈವ್ ಬಂದೆ. ನಿಮ್ಗೇನೋ ಒಂದು ನನ್ನ ತೋರ್ಸೋಣಂತ. ಫ್ರೂಟಿಂಗ್ ಆಗಿದೆ, ಹೊಸ ಹಣ್ಣು ಬಿಡ್ತಿದೆ ತೋಟದಲ್ಲಿ ನೋಡಿ. ಕೋಳಿ ಏನಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಥರ ತೋಟಕ್ಕೆ ಬರಲಿಲ್ಲ ಅಂದರೆ ಏನೋ ಒಂಥರ ನೆಮ್ಮದಿ ಇರಲ್ಲ ಮನೇಲಿ. ಹೋಗ್ಬಿಟ್ರೆ ಇಲ್ಲಿಗೆ ಒಂದು 10 ನಿಮಿಷ ಬಂದು, ಇಲ್ಲಿಗೆ ಒಂದು 10 ನಿಮಿಷ ಬಂದು ಹೋದರೆ ಏನೋ ಒಂಥರ ಖುಷಿ. ನೋಡಿ ಚಳಿಗೆಲ್ಲ ಒಂಥರ ಮುದ್ರಕೋತವೆ. I think ಸ್ವಲ್ಪ ಡಿಸೀಸ್ ಬರ್ತೈತೆ ಕೋಳಿಗಳಿಗೆ ಪಕ್ಕ. ನೋಡಿ ಈ ಕೋಳಿ ನೋಡಿ, ಅದು ಹೋಗ್ತಿದೆಯಲ್ಲ, ಅದು ಲೈಟಾಗಿ ಡಿಸೀಸ್ ಬರ್ತಿದೆ, ಒಳಗಡೆ ಹೋಗ್ತು. ಒಂದೇ ರೀತಿ ನಿಂತ್ಕೊಂಡು ಯಾವ ಅಂದರೆ ಸೊರಗ್ತಾ ಇರ್ತವೆ, ಕೊರಗ್ತಾ ಇರ್ತವೆ ನಿಂತಿದ್ದ ಜಾಗದಲ್ಲಿ ನಿಂತ್ಕೊಂಡು. ನೋಡಿ ಅಲ್ಲಿ ಅದು ಹೋಗ್ತಿದ್ದಲ್ಲಿ ಅಂದರೆ ಡಿಸಿಷನ್ ಇಲ್ಲ. ಇವಾಗ ಸ್ವಲ್ಪ ಚಳಿ ಇದೆ, I think ಅದ್ರದ್ದಿರ್ಬೋದು, ಅದಕ್ಕೋಸ್ಕರನೇ ಆಲ್ಮೋಸ್ಟ್ ನೋಡಿ ನಾನು ಯೂಸ್ ಮಾಡೋದು ಟರ್ಮಿಕ್ ಪೌಡ್ರು, ಅರಿಶಿನ ಪುಡಿ. ನೀಕೇನ ಕುಡಿಯೋ ನೀರಲ್ಲಿ ಸ್ವಲ್ಪ ಎಲ್ಲೆಲ್ಲಿ ಏನೇನು ಕುಡಿತಾ ನೀರು ಕುಡಿತಾವಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಹಾಕ್ಬಿಡ್ಬೇಕು ಕಂಟ್ರೋಲ್ ಮಾಡೋದಕ್ಕೆ. ಕಂಟ್ರೋಲ್ ಮಾಡಬೇಕಂದ್ರೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಆಂಟಿಬಯೋಟಿಕ್ಕು ತಂದು ಹಾಕ್ಬೇಕಾಗುತ್ತೆ. ಅದಕ್ಕೆ ವ್ಯಾಕ್ಸಿನು ಅಂದರೆ ಡಿಸೀಸ್ ಬಂದಾಗ ಹಾಕ್ಲೇಬೇಕು ವ್ಯಾಕ್ಸಿನ್ನ. ಹಂಗೆ ನೋಡಿ ಇದೊಂದು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಅಲ್ಲಿ ಮೇಲೆಲ್ಲ ಅದು ಕುತ್ಕೊಂಡಿದೆ. ಇದು ನಾಟಿ ಕೋಳಿ ಪ್ಯೂರು ಕಾಣಿಸ್ತಿದೆಯಲ್ಲಿ, ಮನೆ ಮೇಲೆಲ್ಲ ಹತ್ಬಿಟ್ಟಿದೆ. ಅರಿಶಿನ ಪುಡಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ನೋಡಿ ಇಲ್ಲಿ ಕಾಣಿಸ್ತಿದೆಯಾ ವೈಟ್ ವೈಟ್ಗೆ ದಾರ ಮೇಲೆ ಕಾಣಿಸ್ತಿದೆಯಲ್ಲ ವೈಟ್ ವೈಟ್ಗೆ. ಇದೇನಕ್ಕೆ ಹಾಕಿರೋದಂದರೆ ನಮ್ಮದು ಇಲ್ಲಿ ತುಂಬ ನೋಡಿ ಸುತ್ತ ನಮ್ಮದು ತೋಟ ನೋಡಿ, ನೀವು ಸುತ್ತ ನೋಡ್ತಾ ಇರ್ಬೋದು. ನೋಡ್ರೆ ಓಪನ್ ನೋಡಿ ಏನೂ ಇಲ್ಲ, ಬರೀ ಮರಗಳೇ ಕಾಣುತ್ತೆ. ಇಲ್ಲೇನು ಮಾಡುತ್ತೆ, ಗಿಡ ಬರುತ್ತೆ ಹಿಂಗೆ ಇಲ್ಲಿ ಬೈ ಮರನು ಕೂತ್ಕೊಳ್ಳುತ್ತೆ, ಗೊತ್ತೇ ಆಗಲ್ಲ ಕೂತಿರೋದೆ. ಕೂತ್ಕೊಂಡ ತಕ್ಷಣ ಏನಾಗುತ್ತೆ ಅಂದರೆ ಇಲ್ಲಿ ನನ್ನ ಪುಟ್ಟು ಸಣ್ಣ ಸಣ್ಣ ಮರಿಗಳಿದೆ, ಬ್ಯಾಚ್ ಬ್ಯಾಚ್ ಇದೆಲ್ಲ ಕ್ಷಣ ಅರ್ದಿದ್ರೆ ಪಟ್ಟೆ ಹಾರಿಸ್ಕೊಂಡೋಗುತ್ತೆ. ಸೊ ನಮಗೆ ಇಲ್ಲಿ ಸುತ್ತ ಪಿಂಚಿನ ಹಾಕ್ಸ್ಕೊಂಡು, ಸುತ್ತ ಪಿಂಚಿನ ಹಾಕ್ಕೊಂಡು ಮೇಲ್ಗಡೆ ಇದು ಏನೋ ನೆಟ್ಟಾಗಲಿ ಮೆಸ್ಸಾಗಲಿ ಬಿಡೋದಕ್ಕೆ ಕಾಸ್ಟ್ ಇಲ್ಲ ಅಷ್ಟೊಂದು ಅಮೌಂಟು. ಸೊ ಅದಕ್ಕೋಸ್ಕರ ಏನು ಮಾಡಿದ್ದೀವಿ ಅಂದರೆ, ನಾವೇ ನೋಡಿ ಅಲ್ಲಿಂದ ದಾರ ಎಳ್ಕೊಂಡಿದ್ದೀವಿ, ತಂತಿ ಎಳ್ಬಿಟ್ಟು ಮೇಲೆ ದಾರ ಎಳೆದಿದ್ವಿ. ಟೈನ್ ದಾರ ಇದು ಕಾಣೋದಿಲ್ಲ ಸಡನ್ಲಿ. ಆ ಗಿಡಗದ್ದಿಗೆ ಆಗಲಿ ಬೇರೆ ಪ್ರಾಣಿ ಕಾಯಿಗಾಗಲಿ ಏನಾಗುತ್ತೆ ಅಂದರೆ, ಮೇಲಿಂದ ಸಡನ್ಲಿ ಬೀಳುತ್ತಲ್ವ, ಬಿದ್ದಾಗ ಹತ್ತತ್ರ ಇಳಿದೀವಿ, ರೆಕ್ಕೆ ಲಾಕ್ ಆಗುತ್ತೆ. ಲಾಕಾಗಿ ಬಿದ್ದ ತಕ್ಷಣ ಏನಾಗುತ್ತೆ, ರೆಕ್ಕೆ ಲಾಕಾಗಿ ಇನ್ನೊಂದ್ಸತಿ ಬೀಳಕ್ಕೆ ಟ್ರೈ ಮಾಡಲ್ಲ. ಅದಲ್ಲಿ ನಮ್ಗೆ ಇಲ್ಲೇ ಹೋಗೋದು ಮರಿ ಜಾಸ್ತಿ ಹೋಗುತ್ತೆ. ಇನ್ನೆಲ್ಲ ಅಲ್ಲೇ ಹೋದ್ಬಿಟ್ರೆ ಹೊಕ್ಕೊಂಬಿಡುತ್ತೆ ಒಳಗಡೆ, ಒಬ್ಬೆಗಳ ಹೋಗ್ಬಿಡುತ್ತೆ ಒಳಗಡೆ, ಹೊಸ್ಕೊಳ್ಳುತ್ತೆ. ಬಟ್ ಇಲ್ಲಿ ಯಾವುದೇ ಪ್ಲೇಸ್ ಇಲ್ಲ. ಎಷ್ಟು ಕ್ಷಣಾರ್ಧ ಬೀಳುತ್ತಂದರೆ ಕಣ್ಮುಚ್ಚಿ ಕಣ್ಮುಚ್ಚಿ ಮರಿ ಹರಿಸ್ಬಿಡುತ್ತೆ. ಅದಕ್ಕೋಸ್ಕರನೇ ಇಲ್ಲಿ ಎಳೆದಿರೋದು. ದುಡ್ಡಿಲ್ಲ ಅಂದರೆ ಈ ಥರ ಮಾಡ್ಕೋಬೋದು ಚಿಕ್ಕದಾಗಿ. ಇದ್ರ ಮೇಲೇನಿಲ್ಲ, ಇದನ್ನೇ ಇನ್ನೊಂದು ಸ್ವಲ್ಪ ಕರಿ ಬ್ಲ್ಯಾಕ್ ದಾರ ಬರುತ್ತೆ, ಅದನ್ನ ಎಳ್ಬಿಟ್ರೆ ಟೈಟಾಗಿ ಇದ್ರ ಮೇಲೆ ಯಾವ್ದಾರ ವೇಸ್ಟೇಜು ಚೀಲಗಳಾಗಲಿ, ಈ ಥರ ವೇಸ್ಟೇಜ್ ಸ್ಯಾರಿಗಳಾಗಲಿ, ಮನೇಲಿ ಇವು ಯೂಸ್ ಮಾಡೋಂಥ ಸ್ಯಾರಿಗಳಿರ್ತವೆ, ಅದೇನು ಮಾಡೋದಂದ್ರೆ ಮೇಲ್ಗಡೆ ಬಿಟ್ಕೊಂಡ್ಬಿಡ್ಬೇಕು. ನೋಡಿ ಎಲ್ಲ ಇಲ್ಲಿದೆ, ಆರಾಮಾಗಿ ನಿಂತಿದೆ, ಕೂತ್ಕೋತವೆ. ನೋಡಿ ನಮ್ಮದು ಅರಶಿನ ಪುಡಿ ಲೈಟಾಗಿ ನಾವು ಯೂಸ್ ಮಾಡೋದು, ಜಾಸ್ತಿ ಹಾಕಲ್ಲ. ಈ ನೀರು ಕುಡಿತೇವಲ್ಲ, ಸೊ ಸ್ವಲ್ಪ ಹಾಕ್ಬಿಟ್ಟು, ಏನಕ್ಕೆ ಡಿಶಸ್ಸು ಬರಬಾರ್ದು. ಇದು ಆ್ಯಂಟಿಬಯೋಟಿಕ್ ಇದ್ದಂಗೆ ಸ್ವಲ್ಪ ಅರ್ಶಿನ ಕಂಟ್ರೋಲ್ ಮಾಡುತ್ತೆ. ಬಂದಿರೋದನ್ನ ಹೋಗ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಬಟ್ ಕಂಟ್ರೋಲ್ ಮಾಡುತ್ತೆ. ಅದಕ್ಕೋಸ್ಕರ ಜಾಸ್ತಿ ನಾವು ಯೂಸ್ ಮಾಡೋದು ಇದೆ ಅರಿಶಿನ ಪುಡಿ. ಇಲ್ಲಿ ಹಾಕಿಟ್ಬಿಟ್ರೆ ನೀರು ಕುಡಿತೇವಲ್ಲ, ಕಂಟ್ರೋಲ್ ಮಾಡುತ್ತೆ. ಅದು ಎಲ್ಲೆಲ್ಲಿ ಬಟ್ ನೀರು ಹೆಚ್ಚಾಗಿ ಸಿಗಬೇಕು, ಓಕೆ, ಕುಡಿಯೋಕೆ ಕುಡಿತಾ ಇರ್ಬೇಕು ನೀರು. ಸೊ ಇಲ್ಲಿ ಇದೆ ನೋಡಿ, ಇಲ್ಲಿ ಇಟ್ಟಿದ್ದೀನಿ. ಅರಿಶಿನ ಪುಡಿ ಹಾಕಿಟ್ಬಿಟ್ರೆ ನೀರು ಕುಡಿಬೇಕಾದ್ರೆ ಸ್ವಲ್ಪ ಕುಡಿತದಲ್ಲ, ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಡಿಸೀಸ್ ಎಲ್ಲ ಬರುವಂಥದ್ದು. ನೆಕ್ಸ್ಟು ಸಂಜೆ ಇದ್ರ ಜೊತೆ ಏನು ಮಾಡ್ಬೇಕಂದ್ರೆ, ಆನಿಯನ್ ಇದೆಯಲ್ಲ, ಈರುಳ್ಳಿ ಆನಿಯನ್ ಅಂತ ತಗೊಂಡು ಕಟ್ ಮಾಡ್ಕೊ ಸಣ್ಣಕ್ಕೆ, ಅದು ತಿನ್ಬೇಕು ಅವು. ನೋಡಿ ಇಲ್ಲಿ ಬರ್ತಿದೆ, ಇದು ಹುಂಚೆ ಇದೆ ನೋಡಿ, ಅದು ತಿನ್ನಲ್ಲ, ಅದು ಕೊಡುತ್ತೆ ಹಿಡಿದ್ಬಿಟ್ಟು. ಸೊ ಬೆಟರ್ then natural ಆಗಿರೋದಕ್ಕೆ ನ್ಯಾಚುರಲ್ ಫುಡ್ಡೇ ಬೆಟರು, ಔಷಧಿ. ಅಲ್ಲಿ ನೋಡಿ ಎಲ್ಲ ಪಕ್ಕ ತೋಟಿಗೆಲ್ಲ ಹೋಗ್ಬಿಟ್ಟಿದೆ. ಒಟ್ಟಿನಲ್ಲಿ ಈ ಕೋಳಿಗಳು ನಮಗೂ ಅವ್ರು ಜಗಳ ತಂದು ಮಾಡ್ಬೇಕು ಅಷ್ಟೇ, ಹಂಗೆ ಮಾಡ್ತಿದ್ವಿ. ಇಲ್ಲಿಂದ ಅಲ್ಲಿಗೆ ಹೋಗೋದು, ಅಲ್ಲಿಂದ ಇಲ್ಲಿ ಬರೋದು. ಅಲ್ಲೊಂದು ಬರ್ತಿದೆ ಅಲ್ಲಿ. ನಿನ್ನೆ ಎಸ್ಟರ್ಡೇ ಒಂದು ಮರಿ ಮಾಡಿದೆ.
ನೋಡಿ ಇಲ್ಲಿ ಕುಡಿತದೆ ನೀರು ಕುಡೀತದೆ. ಬಟ್ ವಾಟ್ರ್ ತುಂಬ ಇರಲಿ, ತುಂಬ ಆದಷ್ಟು ಒಳ್ಳೆಯದೇ. ನೀರು ಎನಿ ಟೈಮ್ ಇರಬೇಕು ಕೋಳಿಗಳಿಗೆ. ಮೇಯ್ನ್ ಬೇಕಿರೋದೇ ವಾಟರ್. ನಾವು ಈಗ ಹಾಕಿದ್ದೀನಲ್ಲ, ಇದನ್ನ ಮಧ್ಯಾಹ್ನ ಚೇಂಜ್ ಮಾಡಿಬಿಡ್ತೀನಿ, ಮತ್ತೆ ಒಂದು 2:30-3 ಗಂಟೆಯಲ್ಲಿ ಚೇಂಜ್ ಮಾಡಿಬಿಡ್ತೀನಿ ಅದನ್ನು. ಅದು ರಿಯಾಕ್ಟ್ ಆಗುತ್ತೆ, ಸೊ ರಿಯಾಕ್ಟ್ ಆಗಿ ಬಿಡಬಾರ್ದು. ಇವಾಗೆಲ್ಲ ಕುಡಿತವೆ ಬಂದು, ಕುಡಿದ ತಕ್ಷಣ ನೆಕ್ಸ್ಟ್ ಚೇಂಜ್ ಮಾಡಿಬಿಡ್ಬೇಕು ನೀರ. ನೋಡಿ ಈ ಥರ ಮಾಡ್ಕೊಳ್ಳಿ ಆದಷ್ಟು. ಸುತ್ತ ಪಿಂಚನ್ ಹಾಕೋದಕ್ಕಾಗಿಲ್ಲ ಅಂದರೆ ಪರವಾಗಿಲ್ಲ, ಮೇಲ್ಗಡೆ ಸಹ ಈ ಥರ ನಾವೇ ತಂತಿ ಹಾಕ್ಕೊಂಡು ಈ ಥರ ದಾರ ದಾರ ಎಳ್ಕೊಂಡ್ರೆ ಆಲ್ಮೋಸ್ಟ್ ಕಂಟ್ರೋಲ್ ಮಾಡ್ಬೋದು. ಅದು ಬಿದ್ದಾಗ ಇವಾಗ ಜಸ್ಟ್ ಬೆಳಿಗ್ಗೆ ಒಂದು ಬೀಳ್ತು ಗಿಡಗ ಮರಿ ಹಿಡಿಯೋದಕ್ಕೆ ಅಂದ್ಬಿಟ್ಟು. ಇಲ್ಲಿ ಬಿದ್ದ ತಕ್ಷಣ ಹಿಂಗೆ ಬೀಳುತ್ತಲ್ಲ, ಸೊ ಹಿಂಗೆ ಲಾಕಾಗ್ಬಿಡುತ್ತೆ ಇಲ್ಲಿ. ಹಿಂಗೆ ಹಾರಕ್ಕಾಗಲ್ಲ, ಹಾರಕ್ಕೆ ಹೋದ್ರು ಮತ್ತೆ ರೆಕ್ಕೆ ಲಾಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಬೀಳಲ್ಲ. ನೆಕ್ಸ್ಟು ವಿಡಿಯೋ ಮಾಡ್ತೀನಿ ಫ್ರೂಟ್ಸ್ ಬಗ್ಗೆ, ಅದೊಂದಿದೆ. ಆದರೂ ಕೂಡ ಇವಾಗ ಒಂದು ಹೂವು ಬಿಡ್ತಿದ್ದೆ, ಹೂವು ಬಿಡ್ತಿದೆ. ಅದನ್ನು ನಾಳೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ತುಂಬ ಹೂ ಬಿಟ್ಟಿದೆ, ಸಖತ್ತಾಗಿದೆ. Okay, bye friends, thank you for watching. ನಿಮ್ಮ ಸಪೋರ್ಟು ಹಿಂಗೆ ಇರಲಿ. Love you all.